ವೈಷ್ಣವಿ ಮತ್ತೆ ಗಗನ್ ಅವರನ್ನ ನೋಡಿ ಜನರಂತೂ ತುಂಬಾನೇ ಇಷ್ಟಪಟ್ಟಿದ್ದಾರೆ. ಎಷ್ಟು ಸೂಪರ್ ಆಗಿ ನೋಡಿ ಒಂದು ಅದ್ಭುತವಾದಂತಹ ಜಾಹೀರಾತಿನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಗಿದೆ. ವೈಷ್ಣವಿ ಮತ್ತೆ ಗಗನ್ ಚಿನ್ನಪ್ಪ ಸೀತಾರಾಮ ಧಾರಾವಾಹಿಯಲ್ಲಿ ಈಗ ಸದ್ಯಕ್ಕೆ ಮಿಂಚ್ತಾ ಇದ್ದಾರೆ. ಪ್ರತಿಯೊಬ್ರು ಕೂಡ ಒಂದು ಧಾರಾವಾಹಿನ ನೋಡ್ತಾ ಇದ್ದಾರೆ. ಅತಿ ಹೆಚ್ಚು ಟಿ ಆರ್ ಪಿ ರೇಟಿಂಗ್ ಕೂಡ ಈ ಧಾರಾವಾಹಿಗೆ ಸಿಕ್ಕಿದೆ. ಈ ಒಂದು ಧಾರಾವಾಹಿನ ನೋಡಿ ನೋಡಿ ಅಭಿಮಾನಿಗಳು ಈ ಜೋಡಿ ರಿಯಲ್ ಲೈಫ್ ನಲ್ಲಿ ಒಂದಾದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಅನ್ನುವಂತ ಮಾತುಗಳನ್ನ ಆಗಾಗ ತಿಳಿಸ್ತಾನೆ ಇರ್ತಾರೆ. ಯಾಕಂದ್ರೆ ವೈಷ್ಣವಿ ಅವರು ಕೂಡ ಯಾವ ಹೀರೋಯಿನ್ಗೂ ಕೂಡ ಕಡಿಮೆ ಇಲ್ಲ, ಒಂದೊಳ್ಳೆ ಪ್ರಾಜೆಕ್ಟ್ ಅನ್ನ ಮಾಡ್ತಾ ಇದ್ದಾರೆ. ಇನ್ನ ಗಗನ್ ಅವರು ಕೂಡ ಅಷ್ಟೇನೆ ಬ್ಯುಸಿ ಆಗಿದ್ದಾರೆ. ಇಬ್ಬರ ಜೋಡಿ ಕೂಡ ನೆಕ್ಸ್ಟ್ ಲೆವೆಲ್ ಸೂಪರ್ ಆಗಿದೆ. ಒಟ್ಟಿಗೆ ನಡೆಸ್ತಿರುವಂತ ಕಾರಣ ರಿಯಲ್ ಲೈಫ್ ನಲ್ಲೂ ಕೂಡ ಒಂದು ಜೋಡಿ ಒಂದಾದ್ರೆ ಬಹಳಷ್ಟು ಕ್ಯೂಟ್ ಆಗಿರುತ್ತೆ ಅಂತ ಅಭಿಮಾನಿಗಳು ಕೇಳ್ಕೊತಾನೆ ಇರ್ತಾರೆ. ಯಾಕೆಂದ್ರೆ ಈ ಒಂದು ಜೋಡಿ ಅಷ್ಟು ಮೋಡಿ ಮಾಡಿದೆ, ಜನರಿಗೆ ಫೇವರೇಟ್. ಸಂಜೆ ಆಯ್ತು ಅಂದ್ರೆ ಸಾಕು ಈ ಒಂದು ಧಾರಾವಾಹಿಯನ್ನ ನೋಡಕ್ಕೆ ಕುಳಿತು ಬಿಡುತ್ತಾರೆ. ಸೊ ಅಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿ ಬರ್ತಾ ಇದೆ. ಅಗ್ನಿಸಾಕ್ಷಿ ಮೂಲಕ ಸನ್ನಿಧಿ ಪಾತ್ರದ ಮೂಲಕ ವೈಷ್ಣವಿ ಎಲ್ಲಾ ಕಡೆ ಮನೆ ಮಾತಾದ್ರು, ಕೆಲವೊಂದಿಷ್ಟು ಸಿನಿಮಾಗಳಲ್ಲೂ ಕೂಡ ನಡೆಸಿದ್ರು. ಆದ್ರೆ ಕಿರುತೆರೆಯಲ್ಲಿ ಇವರಿಗೆ ಜಾಸ್ತಿ ಜನಮನ್ನಣೆ ಜನಪ್ರಿಯತೆ ಕೂಡ ಸಿಗ್ತಾ ಇರುವಂತದ್ದು. ಸೊ ಹೀಗಾಗಿ ಜನರ ಒಂದು ಪ್ರೀತಿಯನ್ನ ಗಳಿಸ್ಕೊಂಡಿರುವಂತಹ ವೈಷ್ಣವಿ ಅವರು ನಿಜಕ್ಕೂ ಕೂಡ ಯಾರನ್ನ ಮದ್ವೆ ಆಗ್ತಾರೋ ಗೊತ್ತಿಲ್ಲ, ಬಟ್ ಈ ಒಂದು ಜೋಡಿನೇ ಮದ್ವೆ ಆಗ್ಬಿಡ್ಲಿ ಅಂತ ಅಭಿಮಾನಿಗಳು ಅಂತ ತಮ್ಮ ಒಂದು ಆಸೆವನ್ನ ಹೊರ ಹಾಕ್ತಾ ಇದ್ದಾರೆ. ನಿಮ್ಗೆ ಅನ್ಸುತ್ತೆ ಒಂದು ಜೋಡಿ ಚೆನ್ನಾಗಿದೆ, ಒಂದು ಜೋಡಿ ಒಂದಾದ್ರೆ ಈಗಿರುತ್ತೆ, ತಪ್ಪದೆ ಕಮೆಂಟ್ ಮಾಡಿ. ಬಟ್ ಇವರಿಬ್ರು ಕೂಡ ಕೇವಲ ಫ್ರೆಂಡ್ಸ್ ಆಗಿರ್ತಾರೆ ಅಷ್ಟೇ. ಧಾರಾವಾಹಿಯಲ್ಲಿ ಮಾತ್ರ ಒಟ್ಟಿಗೆ ಗಂಡ ಹೆಂಡತಿಯಾಗಿ ನಡೆಸೋದು, ಇನ್ನುಳಿದಂತೆ ಅವರು ಕೇವಲ ಫ್ರೆಂಡ್ಸ್, ಜಸ್ಟ್ ಫ್ರೆಂಡ್ಸ್ ಅಷ್ಟೇನೆ. ಮದುವೆ ವಿಚಾರ ಅಂತೇಳಿ ಇವ್ರು ಯಾವುದೇ ರೀತಿಯ ಒಂದು ಆಲೋಚನೆ ಸಹ ಬಂದಿಲ್ಲ. ನಾವು ಇಬ್ರು ಕೇವಲ ಫ್ರೆಂಡ್ಸ್ ಅಷ್ಟೇ, ಮದುವೆ ಏನು ಆಗೋದಿಲ್ಲ ಅನ್ನುವಂತ ಮಾತು ಇವರದ್ದಾಗಿರುತ್ತೆ. ಆದ್ರೆ ಅಭಿಮಾನಿಗಳು ಮದುವೆ ಆಗಿ ಅಂತ ಕೇಳ್ತಾನೆ ಇರ್ತಾರೆ.